ಎಲ್ಲರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎಂದು ಕರೆಸಿಕೊಂಡಿರುವ ಹಾವೇರಿ ಜಿಲ್ಲೆಯಲ್ಲಿ ವಿಶೇಷವಾಗಿ ಗುರುತಿಸಿಕೊಂಡಿರುವ ಗ್ರಾಮ ಒಂದಿದೆ, ಅದೇ ಹೊಸರಿತ್ತಿ ಗ್ರಾಮ. ಈ ಹೊಸರಿತ್ತಿ ಗ್ರಾಮದಲ್ಲಿ ಗಾಂಧಿ ಗ್ರಾಮೀಣ ಗುರುಕುಲ ಎನ್ನುವಂಥದ್ದು ತುಂಬ ವಿಶೇಷತೆಯಿಂದ ಗುರುತಿಸಿಕೊಂಡಿದೆ. ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ರೂಢಿಸಿಕೊಂಡಿರುವಂಥ ಗುರುಕುಲ ಇದಾಗಿದೆ. ಇಂತಹ ಗುರುಕುಲವನ್ನು ಹೊಸರಿತ್ತಿಯಲ್ಲಿ ನಿರ್ಮಿಸಿದಂಥ ಶ್ರೇಯಸ್ಸು ಕರ್ನಾಟಕದ ಉಕ್ಕಿನ ಮನುಷ್ಯ ಎಂದೇ ಖ್ಯಾತರಾದ ಮಾನ್ಯ ಗುದ್ಲೆಪ್ಪ ಹಳ್ಳಿಕೇರಿಯವರಿಗೆ ಸಲ್ಲುತ್ತದೆ. ಮಾನ್ಯ ಗುದ್ಲೆಪ್ಪ ಹಳ್ಳಿಕೇರಿಯವರು ಅಪ್ಪಟ ದೇಶಪ್ರೇಮಿಗಳು, ಶಿಕ್ಷಣ ಪ್ರೇಮಿಗಳು, ಮುತ್ಸದ್ದಿ ರಾಜಕಾರಣಿಗಳು. ಇಂತಹ ಕ್ರಿಯಾಶೀಲ ವ್ಯಕ್ತಿತ್ವವನ್ನು ಹೊಂದಿದಂತಹ ಶ್ರೀಯುತರು ತಮ್ಮ ಜೀವಿತಾವಧಿಯವರೆಗೆ ಅನೇಕ ಸಾಧನೆಗಳನ್ನು ಮಾಡಿರುವಂಥವರು. ಇವರ ಜೀವಿತಾವಧಿಯ ಸಾಧನೆಯನ್ನು ಬಿಂಬಿಸುವಂತಹ ಫೋಟೋ ಗ್ಯಾಲರಿ ಒಂದು ಹೊಸರಿತ್ತಿಯ ಗಾಂಧಿ ಗ್ರಾಮೀಣ ಗುರುಕುಲದಲ್ಲಿ ಅನಾವರಣಗೊಳ್ಳಲಿದೆ. ದಿನಾಂಕ 2/10/2024ರ ಬುಧವಾರ ಹೊಸರಿತ್ತಿಯಲ್ಲಿ ಇದು ಅನಾವರಣಗೊಳ್ತಾ ಇದೆ. ಇದರ ವಿಶೇಷ ಅನುಪಮ ನೋಟಗಳನ್ನು ನಾನು ಇಲ್ಲಿ ಹೇಳುವುದಕ್ಕೆ ಪ್ರಯತ್ನಿಸ್ತಾ ಇದ್ದೇನೆ. ಇಲ್ಲಿ ವಿಶೇಷವಾಗಿ ಶ್ರೀಯುತರಿಗೆ ಸಂಬಂಧಿಸಿದಂತಹ 200ಕ್ಕೂ ಹೆಚ್ಚು ಛಾಯಾಚಿತ್ರಗಳು ಇದ್ದರೂ ಸಹ ದಾಖಲೆಗೆ ಅರ್ಹವಾಗಿರುವಂತಹ ಸುಮಾರು 300ಕ್ಕೂ ಹೆಚ್ಚು ಛಾಯಾಚಿತ್ರಗಳನ್ನು ಮಾತ್ರ ಸಂಗ್ರಹಿಸಿ ಈ ಫೋಟೋ ಗ್ಯಾಲರಿಯಲ್ಲಿ ಅಳವಡಿಸಲಾಗಿದೆ. ಅಕ್ಟೋಬರ್ 2ರಂದು ಉದ್ಯಮಿ ಡಾಕ್ಟರ್ ಚಿಗುರುಪಾಟಿ ಸತ್ಯವರ ಪ್ರಸಾದ್ ಅವರು ಈ ದರ್ಶನ ಪ್ರದರ್ಶನ ಎನ್ನುವ ಶೀರ್ಷಿಕೆಯಡಿಯಲ್ಲಿ ಫೋಟೋ ಗ್ಯಾಲರಿಯನ್ನು ಉದ್ಘಾಟನೆ ಮಾಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಗುರುಕುಲದ ಅಭಿವೃದ್ಧಿಗಾಗಿ ಶ್ರಮಿಸಿದ ದಿವಂಗತ ಗೋಪಣ್ಣ ಕುಲಕರ್ಣಿ ಅವರ ಮೂರ್ತಿ ಪ್ರತಿಷ್ಠಾಪನೆಯೂ ಸಹ ನಡೆಯಲಿದೆ. ತಮ್ಮ ಜೀವನದ ಉದ್ದಕ್ಕೂ ಗಾಂಧಿ ತತ್ವವನ್ನೇ ಉಸಿರಾಗಿಸಿಕೊಂಡು ಬದುಕಿದ ಉಕ್ಕಿನ ಮನುಷ್ಯ ಗುದ್ಲೆಪ್ಪ ಹಳ್ಳಿಕೇರಿಯವರು ದೇಶದ ಸ್ವಾತಂತ್ರ್ಯ ಹಾಗೂ ಕನ್ನಡ ನಾಡಿನ ಅಭಿವೃದ್ಧಿಗೆ ಅವಿರತವಾಗಿ ಶ್ರಮಿಸಿದವರು. 1962ರಲ್ಲಿ ಈ ಪ್ರತಿಷ್ಠಾನಕ್ಕೆ ಅಂದಿನ ಮೈಸೂರು ಸಂಸ್ಥಾನದ ನಾಲ್ವಡಿ ಮಹಾರಾಜರು ಅಡಿಗಲ್ಲು ಹಾಕಿದ್ದರು ಎಂಬುದೇ ವಿಶೇಷ. ಮಹಾತ್ಮ ಗಾಂಧಿ ಮತ್ತು ಜವಾಹರ್ಲಾಲ್ ನೆಹರು ಬಿಟ್ಟರೆ ನಮ್ಮ ರಾಜ್ಯದಲ್ಲಿ ಒಬ್ಬ ರಾಜಕಾರಣಿಯ ಇಂತಹ ಅಪರೂಪದ ಚಿತ್ರ ಪ್ರದರ್ಶನ ನಡೀತಾ ಇರುವುದು ಇದೇ ಮೊದಲು ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳಬಹುದಾಗಿದೆ. ಹಿರಿಯ ಗಾಂಧಿವಾದಿ, ಕರ್ನಾಟಕದ ಉಕ್ಕಿನ ಮನುಷ್ಯ ಗುದ್ಲೆಪ್ಪ ಹಳ್ಳಿಕೇರಿಯವರ ಜೀವನದ ಅಮೂಲ್ಯ ಮಹತ್ತರ ಘಟ್ಟಗಳ ವೃತ್ತಾಂತವನ್ನು ಬಿಂಬಿಸುವ 300ಕ್ಕೂ ಹೆಚ್ಚು ಛಾಯಾಚಿತ್ರಗಳನ್ನು ಸಂಗ್ರಹಿಸಿ ನಿರ್ಮಿಸಿರುವ ಈ ಫೋಟೋ ಗ್ಯಾಲರಿಗೆ ದರ್ಶನ ಪ್ರದರ್ಶನ ಅನ್ನುವ ಶೀರ್ಷಿಕೆಯನ್ನು ನೀಡಿ ಕಣ್ಮನ ಸೆಳೆಯುವಂತೆ ಅದನ್ನು ಸಜ್ಜುಗೊಳಿಸಲಾಗಿದೆ.
ನಾನು ರಾಜೇಂದ್ರ ಪ್ರಸಾದ್ Gudleppa hallikeri, ಗುದ್ಲೆಪ್ಪ ಹಳ್ಳಿಕೇರಿಯವರ ಮೂರನೇ ಮಗ. ಈಗ ನಮ್ಮ ತೀರ್ಥರೂಪ ದೀನಬಂಧು ಹಳ್ಳಿಕೇರಿಯವರು ತೀರಿ ಹೋದ ಮೇಲೆ ನನ್ನನ್ನು ಈ ಗುರುಕುಲದ್ದು ಇದನ್ನು ಧರ್ಮದರ್ಶಿಯಾಗಿ ನಾನೀಗ ಒಂದು 4 ವರ್ಷದಿಂದ ನಾನು ಕೆಲಸ ಮಾಡ್ತಾಯಿದ್ದೇನೆ. ಅದರ ಜೊತೆ ಈಗ 1950ನೇ ಇಸ್ವಿಯಿಂದ ಇದು ನಮ್ಮ ತಂದೆಯವರು ಎಲ್ಲ ಛಾಯಾಚಿತ್ರಗಳು ನಮ್ಮಲ್ಲಿ ಇದ್ದವು. ಅವನ್ನೆಲ್ಲ ನಮ್ಮ ಹಿರಿಯ ಅಣ್ಣನ ಡಾಕ್ಟರ್ ದೀನಬಂಧುವರು ಎಲ್ಲ ಇವನ್ನ ಚೆನ್ನಾಗಿ ಸಂಗ್ರಹಿಸಿ ಇಟ್ಟಿದ್ದರು. ಅದರ ಪ್ರಕಾರ ಈಗೆಲ್ಲ ನಾವು ಶಶಿ ಶಾಲೆಯವರ ಇದರ ಪ್ರಕಾರ ನಾವು ಇದನ್ನು ಮಾಡಿದ್ದೇವೆ. ಈಗ ಇದು ಭಾಳ ಹಿಂದಿನ ಕನಸಿತ್ತು, ನಮ್ಮ ದೀನಬಂಧು ಹಳ್ಳಿಕೇರಿಯವರ ಕನಸಿತ್ತು ಇದು ಒಂದು ಛಾಯಾಗ್ರಹಣ ಚಿತ್ರಮಂದಿರ ಒಂದು ಮಾಡ್ಬೇಕಂಥೇಳಿ. ಈಗ ಅದು ಕೈಗೂಡಿದೆ. ಇದರಲ್ಲಿ ಡಾಕ್ಟರ್ ರಾಧಾಕೃಷ್ಣನವರು ರಾಷ್ಟ್ರಪತಿ ಆದಾಗ ಬೆಂಗಳೂರಿಗೆ ಜಾಯಿಂಟ್ ಸೆಷನ್ ಅಂತಾರೆ ಇದರದ್ದು ವಿಧಾನಸಭಾ ಮತ್ತು ವಿಧಾನ ಪರಿಷತ್ತಿಂದು, ಅದನ್ನು ಅಡ್ರೆಸ್ ಮಾಡೋಕ್ಕೆ ಬಂದಿದ್ದರು 1963ದೊಳಗೆ. ಅದೊಂದು ಇಷ್ಟು ಚಿತ್ರಗಳದಾವ. ಅದೇ ಪ್ರಕಾರ ಇಂದಿರಾ ಗಾಂಧಿಯವ್ರ ಜೊತೆ ಇದಾವೆ, ಜವಾಹರ್ಲಾಲ್ ನೆಹರು ಅವ್ರ ಜೊತೆ ಇದಾವೆ. 1960ನೇ ಇಸ್ವಿ ಒಳಗೆ ಬೆಂಗಳೂರಲ್ಲಿ ಕಾಂಗ್ರೆಸ್ ಅಧಿವೇಶನ ಆಯಿತು. ಅದ್ರಾಗ ಜವಾಹರ್ಲಾಲ್ ನೆಹರು ಅವರು, ಸಂಜೀವ್ ರೆಡ್ಡಿಯವರು, ಅವರೆಲ್ಲ ಬಂದಿದ್ದು ಛಾಯಾಚಿತ್ರಗಳಿದ್ದಾವೆ ಇಲ್ಲಿ. ಅವನ್ನೆಲ್ಲ ಮಾಡಿದ್ದು. ಮೈಸೂರು ಮಹಾರಾಜರು ನಮ್ಮ ಮನೆಗೆ ಬಂದಿದ್ದರು 1966ರಲ್ಲಿ. ಆವಾಗ ಹುಬ್ಬಳ್ಳಿಯಲ್ಲಿ ಅವರು ಇದಕ್ಕೆ ಹೋಗ್ತಾಯಿದ್ರು ಕೂಡಲ ಸಂಗಮಕ್ಕೆ. ಒಂದು ವೇ ನಮ್ಮ ಮನೆಗೆ ಬಂದಿದ್ದರು. ಅವ್ರು ನಮ್ಮ ತಂದೆಯವ್ರ ಜೊತೆ ಅವ್ರ ಜೊತೆ ಒಳ್ಳೆಯ ಒಡನಾಟ ಇತ್ತು ಮೈಸೂರು ಮಹಾರಾಜರದ್ದು, ಜಯಚಾಮರಾಜೇಂದ್ರ ಒಡೆಯರ್ ಅವ್ರದ್ದು. ಯಾವುದು ಅವರು ನಮ್ಮ ತಂದೆಯವರ 60ನೇ ಇಸ್ವಿ 60ನೇ ವರ್ಷದ ಹುಟ್ಟುಹಬ್ಬದಾಗ 1966ರಾಗ ಒಂದು ರೋಲೆಕ್ಸ್ ವಾಚ್ ಗಿಫ್ಟ್ ಕೊಟ್ಟಿದ್ದರು. ಅದನ್ನು ಅದು ಇಲ್ಲಿ ನಾವು ಪ್ರದರ್ಶನಕ್ಕೆ ಇಡ್ತಾ ಇದ್ದೇವೆ ಈಗ.
ಲಾಗಿದೆ. ಸುಮಾರು 11,25,000 ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರುವ ಈ ಫೋಟೋ ಗ್ಯಾಲರಿಯಲ್ಲಿ ಗುದ್ಲೆಪ್ಪ ಹಳ್ಳಿಕೇರಿಯವರು ದೇಶದ ಅತ್ಯಂತ ಪ್ರಮುಖ ಗಣ್ಯರೊಂದಿಗೆ, ರಾಜಕಾರಣಿಗಳೊಂದಿಗೆ, ರಾಷ್ಟ್ರಪತಿಗಳೊಂದಿಗೆ, ಪ್ರಧಾನಮಂತ್ರಿಗಳೊಂದಿಗೆ, ದೇಶಪ್ರೇಮಿಗಳೊಂದಿಗೆ ತೆಗೆಸಿಕೊಂಡಿರುವ ಫೋಟೋಗಳು ಇವೆ. ಹಾಗೂ ವಿದೇಶಕ್ಕೆ ಇವರು ನೀಡಿದ ಭೇಟಿಯ ಸಂದರ್ಭಗಳು, ಮಹತ್ವದ ಸಭೆಗಳಲ್ಲಿ ಪಾಲ್ಗೊಂಡಿರುವಂತಹ ಛಾಯಾಚಿತ್ರಗಳು, ಸಮಾರಂಭಗಳಲ್ಲಿ ಕೌಟುಂಬಿಕ ಹಿನ್ನೆಲೆಯಲ್ಲಿ ತೆಗೆಸಿಕೊಂಡಿರುವಂತಹ ಛಾಯಾಚಿತ್ರಗಳು ಸೇರಿದಂತೆ ಸಾಂಸ್ಕೃತಿಕ ಚಾರಿತ್ರಾರ್ಹ ಅಪರೂಪದ ಫೋಟೋಗಳನ್ನು ಸಂಗ್ರಹಿಸಿ ಈ ಫೋಟೋ ಗ್ಯಾಲರಿಯಲ್ಲಿ ಪ್ರದರ್ಶಿಸಲಾಗಿದೆ. ಇದರ ಜೊತೆಗೆ ಫೋಟೋ ತೆಗೆದ ಸಂದರ್ಭ, ಸಮಯ, ದಿನಾಂಕ, ಅಲ್ಲಿರುವ ವ್ಯಕ್ತಿ ವಿಶೇಷತೆಗಳ ಮಾಹಿತಿಯನ್ನು ಪ್ರತಿ ಫೋಟೋದ ಕೆಳಗೆ ದಾಖಲಿಸಿರುವುದು ವಿಶೇಷ. ಇತ್ತೀಚಿನ ತಂತ್ರಜ್ಞಾನ ಬಳಸಿಕೊಂಡು ಫೋಟೋಗಳನ್ನು ಡಿಜಿಟಲೀಕರಣ ಮಾಡಲಾಗಿದೆ. ಈ ಫೋಟೋ ಗ್ಯಾಲರಿಯ ನಿರ್ಮಾಣ ಜವಾಬ್ದಾರಿಯನ್ನು ಶ್ರೀಯುತ ಶಶಿಧರ್ ಸಾಲಿಯವರು ತುಂಬ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಎಂದು ಹೇಳಬಹುದು.
ರೈಟ್.
ಹಳ್ಳಿಕೇರಿ ಗುದ್ಲೆಪ್ಪನವರ ಪ್ರತಿಷ್ಠಾನದ ವತಿಯಿಂದ ಹೊಸರಿತ್ತಿ, ಹಾವೇರಿ ಜಿಲ್ಲೆ ಹೊಸರಿತ್ತಿಯಲ್ಲಿ ಇಂಥದ್ದೊಂದು ಪರಿಕಲ್ಪನೆ ಮೂಡಿಬಂದಿದ್ದು ಕೂಡ ಬಹಳ ಅದ್ಭುತವಾದದ್ದು. ಯಾಕಂದರೆ ಕರ್ನಾಟಕದ ರಾಜಕಾರಣದ ಪುಟಗಳಲ್ಲಿ ಐತಿಹಾಸಿಕ ಚರಿತ್ರೆಯನ್ನು ಬರೆದವರು ಗುದ್ಲೆಪ್ಪ ಹಳ್ಳಿಕೇರಿಯವರು. ಇಂಥ ಒಂದು ಸಣ್ಣ ಗ್ರಾಮ ಹೊಸರಿತ್ತಿಯಿಂದ ದಿಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಗಾಂಧೀಜಿಯ ಅನುಯಾಯಿಯಾಗಿ ಗಾಂಧೀಜಿ ತತ್ವಗಳನ್ನು ಆಧರಿಸಿ ಮಾರು ಹೋಗಿ ಚಳವಳಿಯಲ್ಲಿ ಭಾಗಿಯಾಗಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿ ಅವರು ಅದ್ಭುತವಾದ ಕೆಲಸವನ್ನು ಮಾಡಿದ್ದು ಇವತ್ತು ಐತಿಹಾಸಿಕ ದಾಖಲೆಯಾಗಿ ಉಳಿದಿದೆ. ಅದು ನಮ್ಮ ನಾಡಿನ ಸ್ವಾತಂತ್ರ್ಯ ಪರಂಪರೆ ಆಗಿರ್ಬೋದು, ನಮ್ಮ ದೇಶದ ಸಂಸ್ಕೃತಿ ಆಗಿರ್ಬೋದು, ನಮ್ಮ ರಾಜಕಾರಣದ ತಿರುಡಾಗಿರ್ಬೋದು. ಅಂಥ ಎಲ್ಲ ಮಾತುಗಳನ್ನು ಅವರು ಇಟ್ಕೊಂಡು ದೇಶದಾದ್ಯಂತ ಅವರು ಸಂಘಟನೆ ಮಾಡಿದ್ದಿದೆಯಲ್ಲ, ಅದು ಬಹಳ ಅದ್ಭುತವಾದದ್ದು. ಆದರೆ ಈ ಸೇವೆಯ ಅನುಪಮವಾದ ಕರ್ತವ್ಯವನ್ನು ನಿರ್ವಹಿಸಿದಂಥ ನಾಡಿನ ಕೆಲವೇ ಕೆಲವು ಜನರನ್ನು ಹುಡುಕಿ ಪ್ರತಿ ವರ್ಷ Gudleppa hallikeriಯವರ ನೆನಪಿನಲ್ಲಿ ಈ ಪ್ರಶಸ್ತಿಯನ್ನು ನೀಡಲಾಗ್ತದೆ. ಈ ಪ್ರಶಸ್ತಿಗೆ ತನ್ನದೇ ಆದಂಥ ಘನತೆ, ಗೌರವ ಇದೆ ಅಂತ ಹೇಳ್ಬೋದು. ಕಳೆದ ವರ್ಷ ಈ ಸೇವಾ ಪ್ರಶಸ್ತಿಗೆ ಹುಬ್ಬಳ್ಳಿ ವಲಯದ ರೈಲ್ವೆ ಗುತ್ತಿಗೆದಾರರಾದಂಥ CHVSV Prasad, Chigurupati Satyavara Prasad ಅವರು ಆಯ್ಕೆಯಾಗ್ತಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದಾಗ ಎಲ್ಲರೂ ಅಚ್ಚರಿ ಪಡೆಯುವ ಹಾಗೆ ಈ ಸಂಸ್ಥೆಯ ಕಾರ್ಯವ್ಯಾಪ್ತಿಯನ್ನು, ಈ ಸಂಸ್ಥೆ ಮಾಡ್ತಕ್ಕಂಥ ನಿಸ್ಪೃಹವಾದ ಕೆಲಸವನ್ನು, ಸಮಾಜ ಸೇವೆಯನ್ನು ಗುರುತಿಸಿ ತಮ್ಮ ಅತ್ಯುತ್ತಮವಾದ ಮಹಾದಾನವನ್ನು 11,25,000 ರೂಪಾಯಿಗಳನ್ನು ಕೊಡು ಮಾಡ್ತಾರೆ. ಇದು ನಿಜವಾಗಲೂ ವೀರಣ್ಣ ಚೆಕ್ಕಿಯವರಿಗೆ ಬಹಳ ಅದ್ಭುತವಾದ ಕೊಡುಗೆಯಾಗಿ ಅನೇಕ ದಿನಗಳಿಂದ ಇದು ನೆನೆಗುದಿಗೆ ಬಿದ್ದಂತಹ ಈ ಒಂದು ಕನಸನ್ನು ನನಸು ಮಾಡುವ ದಿಸೆಯಲ್ಲಿ ಅವರು ಚೇತೋಹಾರಿಯಾಗಿ ನಾನು ಬೆನ್ನು ಹತ್ತಿದರು. ಬಹುಶಃ ಅವರು ಈ ದಿಸೆಯಲ್ಲಿ ಕಾರ್ಯವ್ಯಾಪ್ತಿಯನ್ನು ಮಾಡದೇ ಹೋಗಿದ್ದರೆ ಈ ದರ್ಶನ ಪ್ರದರ್ಶನ ಬಹುಶಃ ಆಗ್ತಿರಲಿಲ್ಲ ಅಂತ ನಾನು ಭಾವಿಸ್ತೇನೆ. ನಾವು ಅಂದ್ಕೊಂಡಷ್ಟು ಸುಲಭವಾಗಿರಲಿಲ್ಲ. ಸುಮಾರು 300ಕ್ಕೂ ಹೆಚ್ಚು ಚಿತ್ರಗಳನ್ನು ಭಾಳ ಅಚ್ಚುಕಟ್ಟಾಗಿ ಅವರ ವಂಶ ಪಾರಂಪರ್ಯವಾಗಿ ಮೂರನೇ ತಲೆಮಾರಿನವರೆಗೂ ಉಳಿಸ್ಕೊಂಡು ಬಂದವರು ಡಾಕ್ಟರ್ ದೀನಬಂಧು ಹಳ್ಳಿಕೇರಿ ಮತ್ತು ಅವರ ಮಗ, ಅವರ ಸೊಸೆ, ಅವರ ಪತ್ನಿ. ಇವರೆಲ್ಲ ಆ ಚಿತ್ರಗಳನ್ನು ಮನೆಯಲ್ಲಿ ಅಚ್ಚುಕಟ್ಟಾಗಿ ಇಟ್ಟಿದ್ದರು. ಮತ್ತು ಗುದ್ಲೆಪ್ಪನವರು ಬಹಳ ಅನೂಚಾನವಾದ ಕೆಲಸವನ್ನು ಈ ಚಿತ್ರದ ಜೊತೆಗೆ ಪ್ರತಿ ಚಿತ್ರಗಳಿಗೆ ಅದರ ಹಿಂದೆ ನಡೆದಂಥ ಸಂದರ್ಭ, ಸಂಘಟನೆ, ಇತಿಹಾಸ, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇವುಗಳನ್ನೆಲ್ಲ ಕ್ರೋಢೀಕರಿಸಿ ಅದರ ಹಿಂದೆ ಬರೆದು ಯಾವ ದಿನಾಂಕದಂದು ಯಾವ ಇಸ್ವಿಯಿಂದ ಈ ಕಾರ್ಯಕ್ರಮ ನಡೀತು ಅನ್ನೋದನ್ನು ನಮಗೆ ದಾರಿಬುತ್ತಿಯಾಗಿ ಕಟ್ಟಿಕೊಟ್ಟಿದ್ರು ಅಂತ ತಿಳ್ಕೊಂಡು ಭಾಳ ಶಿಸ್ತಿನಿಂದ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಸುಮಾರು 3 ತಿಂಗಳವರೆಗೆ ಈ ಒಂದು ಚಿತ್ರಗಳ ಆಯ್ಕೆಯೇ ಒಂದು ದೊಡ್ಡ ಸವಾಲಾಗಿತ್ತು ನಮಗೆ. ಆದರೆ ಇದ್ದಂಥ ಚಿತ್ರಗಳಲ್ಲಿ ಬಹಳ ಪ್ರಮುಖ ಯಾವುದನ್ನು ತಗೋಬೇಕು, ಯಾವುದನ್ನು ಬಿಡಬೇಕು ಅನ್ನುವಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ಜೊತೆಗೆ ಇಡೀ ಕುಟುಂಬದವರು, ವೀರಣ್ಣ ಚೆಕ್ಕಿಯವರು, ರಾಜೇಂದ್ರ ಹಳ್ಳಿಕೇರಿಯವರು ಸಹಗೂಡಿಸಿ ನಮಗೆ ಆಯ್ಕೆಯಲ್ಲಿ ನಮಗೆ ಸಹಾಯ ಮಾಡಿದರು ಅಂತ ತಿಳ್ಕೊಂಡು ಮುಂದಿನ ಕಾರ್ಯಘಟ್ಟದಲ್ಲಿ ನಾವು ಈ ಚಿತ್ರಗಳನ್ನೆಲ್ಲ ಹಾಕಿಕೊಂಡು, ಈ ಚಿತ್ರಗಳೆಲ್ಲ ಮಾಸಿ ಹೋಗಿದ್ದು, ಕೆಲವೊಂದು ಹರಿದು ಹೋಗಿದ್ದು, ಕೆಲವೊಂದು ಚೌಕಟ್ಟಿನಿಂದ ಹೊರಗೆ ತೆಗೆಬರಲಾರದಂಥ ಪರಿಸ್ಥಿತಿಯಲ್ಲಿದ್ದು, ಅದಕ್ಕಾಗಿ ನಾವು ಬಹಳ ಆಲೋಚಿಸಿ ಬಹಳ ಆಧುನಿಕವಾಗಿ ಚಿತ್ರೀಕರಣದಲ್ಲಿ ಇವತ್ತಿನ ದಿವಸಕ್ಕೆ ಫೋಟೋಗ್ರಫಿಯಲ್ಲಿ ಬೆಳೆದಂಥ ಆಧುನಿಕ ತಂತ್ರಜ್ಞಾನ, ಡಿಜಿಟಲ್ ತಂತ್ರಜ್ಞಾನವನ್ನು ನಾವು ಬಳಸಿಕೊಂಡು ಅದರಲ್ಲಿ ಅತ್ಯುತ್ತಮವಾದನ್ನು ಆಯ್ಕೆ ಮಾಡಿಕೊಂಡು ಚಿತ್ರಗಳ ಒಟ್ಟು ಅಂದವನ್ನು ಹೆಚ್ಚಿಸುವಲ್ಲಿ ಸಹಕಾರಿಯಾಗುವಂಥ ಎಲ್ಲ ಗುಣಧರ್ಮಗಳನ್ನು ಅಳವಡಿಸಿಕೊಂಡು ಆ ಮುದ್ರಣ ಕಾರ್ಯ ಈ ಪ್ರತಿ ಚಿತ್ರನೂ ಕೂಡ ನಾವು ಸ್ಕ್ಯಾನ್ ಮಾಡಿ ಡಿಜಿಟಲಿ ಅದನ್ನು ಕ್ರೋಢೀಕರಿಸಿ ಕಂಪ್ಯೂಟರೈಸ್ಡ್ ಸಿಸ್ಟಮ್ನಲ್ಲಿ ತೊಗೊಂಡು ಬಂದು ಅದನ್ನೆಲ್ಲ ಪ್ರತಿ ಚಿತ್ರವನ್ನು ಅಚ್ಚುಕಟ್ಟಾಗಿ ತಿದ್ದಿ ತೀಡಿ ಒಂದು ಹಂತಕ್ಕೆ ತರಬೇಕಾದ್ರೆ ನಮಗೆ 3 ತಿಂಗಳ ಹಿಡೀತು. ಅದಾದ ನಂತರ ಮುದ್ರಣದಲ್ಲೂ ಕೂಡ ಹೊಸ ವಿನ್ಯಾಸವನ್ನು ಬಳಸ್ಕೊಂಡು ನಾವು ಮುದ್ರಣ ಮಾಡಿದ್ವಿ. ಈ ಒಂದು ಫೋಟೋ ಫ್ರೇಮ್ ಮಾಡಬೇಕಾದ್ರೂ ಸಹಿತ ಜಗತ್ತಿನಲ್ಲಿ ಅತ್ಯುತ್ತಮವಾದ ಫ್ರೇಮಿಂಗ್ ಸಿಸ್ಟಮನ್ನು ನಾವು ಬಳಸ್ಕೊಂಡು ಫ್ರೇಮ್ ಮಾಡಿದ್ವಿ. ಅದಾದ ನಂತರ ಈ ಪ್ರದರ್ಶನ ಹೇಗಾಗಬೇಕು ಅನ್ನೋದ್ರ ಒಂದು ಪರಿಕಲ್ಪನೆ ಇಟ್ಕೊಂಡು ನನ್ನ ಅತ್ಯಂತ ಆತ್ಮೀಯ ಗೆಳೆಯರಾದಂಥ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಅವರ ಮೊಮ್ಮಗ ಆಗಿರ್ತಕ್ಕಂಥ ದಿನೇಶ್ ಹಾನಗಲ್ ಅವರು ವಾಸ್ತುಶಿಲ್ಪ ತಜ್ಞರು, ಅವ್ರನ್ನ ಎಡೆಬಿಡದೆ ಕಾಡಿ ಇದಕ್ಕೆ ಒಂದು ಮೂರ್ತ ಸ್ವರೂಪವನ್ನು ಕೊಡಬೇಕಂತ ತಿಳ್ಕೊಂಡು ಅವರೆಲ್ಲ ಈ ವಿನ್ಯಾಸವನ್ನು ಸಿದ್ಧಪಡಿಸಿಕೊಟ್ರು. ಆ ವಿನ್ಯಾಸದ ಜೊತೆಗೆ ಈ ಎಲ್ಲ ಚಿತ್ರಗಳನ್ನು ಕ್ರೋಢೀಕರಿಸಿಕೊಂಡು ಅವರು ಬೆಳೆದು ಬಂದ ರೀತಿಯಲ್ಲಿ ಅವುಗಳನ್ನೆಲ್ಲ ಹೊಂದಿಸಿ ಈ ಪ್ರದರ್ಶನವನ್ನು ಏರ್ಪಡಿಸಲಿಕ್ಕೆ ಈ ಇಡೀ ಹಳ್ಳಿಕೆರೆ ಗುದ್ಲೆಪ್ಪ ಅವರ ಪ್ರತಿಷ್ಠಾನ ಬಹಳ ಬೆಂಬಲವನ್ನು ನನಗೆ ನೀಡಿತು. ಈ ಜೀವನದಲ್ಲಿ ಒಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಭಾಳ ಶ್ರದ್ಧೆಯಿಂದ ಕೆಲಸ ಮಾಡಿದ್ದೀನಿ. ಯಾಕಂತ ಹೇಳಿದರೆ ಕರ್ನಾಟಕದ ರಾಜಕಾರಣದಲ್ಲಿ ಯಾವುದೇ ರಾಜಕೀಯ ವ್ಯಕ್ತಿಯ ಒಂದು ಈ ಥರದ ಅದ್ಭುತವಾದ ಕೆಲಸ ಆಗಿಲ್ಲ, ಯಾವುದೇ ಈ ರೀತಿ ಕೆಲಸ ಆಗಿಲ್ಲ ಅಂತಂದರೆ ಹಳ್ಳಿಕೆರೆ ಗುದ್ಲೆಪ್ಪ ಪ್ರತಿಷ್ಠಾನ ಭಾಳ ಅದ್ಭುತವಾದ ಕೆಲಸವನ್ನು ಮಾಡಿದೆ ಅಂತ ಹೇಳ್ಬೋದು. ಇವತ್ತು ಬಿರ್ಲಾ ಮಂದಿರದಲ್ಲಿ ದೆಹಲಿಯಲ್ಲಿ ಗಾಂಧೀಜಿಯವರ ಪ್ರದರ್ಶನ, ಅಲಹಾಬಾದ್ನಲ್ಲಿ ನೆಹರು ಅವರ ಪ್ರದರ್ಶನ ಬಿಟ್ಟರೆ ಮತ್ತೆ ಈ ಥರದ ಪ್ರದರ್ಶನಗಳನ್ನು ನಾನು ನೋಡಿಲ್ಲ. ಈ ಥರದ ಒಂದು ಚಾಲೆಂಜಿಂಗ್ ಆಗ್ತಕ್ಕಂಥ ಈ ಥರದ ಚಾಲೆಂಜಿಂಗ್ ಆಗ್ತಕ್ಕಂಥ ಅತ್ಯುತ್ತಮವಾದಂಥ ಬೃಹತ್ ಸಂಖ್ಯೆಯಲ್ಲಿ ಚಿತ್ರಗಳನ್ನು ಅಳವಡಿಸಿದಂಥ ದೊಡ್ಡ ಆರ್ಟ್ ಗ್ಯಾಲರಿ ಇವತ್ತು ಬೆಂಗಳೂರಿನ ಮ್ಯಾಪ್ ಅಂತ ಏನು ಕರೆದಿದ್ದೀವಿ, ಇವತ್ತು ಆ ಥರದ ಮಟ್ಟದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಪ್ರದರ್ಶನವನ್ನು ಈ ಹೊಸರೀತಿಯಂಥ ಗ್ರಾಮದಲ್ಲಿ ಅಳವಡಿಸಲಿಕ್ಕೆ ನಮಗೆ ಸಾಧ್ಯವಾಗಿದೆ.
ದೊಡ್ಡ ಮಟ್ಟದ
ಇದನ್ನು ಭಾಳ ತೃಪ್ತ ಮತ್ತು ಸಂತೃಪ್ತ ಮತ್ತು ಆತ್ಮ ಬಲದಿಂದ ಈ ಕೆಲಸವನ್ನು ಮಾಡಲಿಕ್ಕೆ ನನಗೆ ಬಹಳ ಸಂತೋಷ ಆಗಿದೆ. ಯಾಕಂದರೆ ಇಂಥ ಒಂದು ಕೆಲಸ ಮಾಡೋದಷ್ಟು ಸುಲಭವಾಗಿರಲಿಲ್ಲ. ಬಟ್ ಆದರೆ ಬಹುಶಃ ಗುದ್ಲೆಪ್ಪ ಹಳ್ಳಿಕೇರಿಯವರ ಇಚ್ಛೆ, ರಾಜೇಂದ್ರ ಹಳ್ಳಿಕೇರಿಯವರ ಇಚ್ಛೆ ಮತ್ತು ಚಕ್ಕಿಯವರ ಇಚ್ಛೆ ಇವೆಲ್ಲ ಕೂಡಿ ಬಂದಿದ್ದರಿಂದ ಇದಕ್ಕೊಂದು ಮೆರುಗನ್ನು ನೀಡಲಿಕ್ಕೆ ನನಗೆ ಸಾಧ್ಯ ಆಯಿತು. ಅಹೋರಾತ್ರಿ ಕೆಲಸಗಳನ್ನು ಮಾಡಿ ಈ ಒಂದು ಮಟ್ಟಕ್ಕೆ ತಂದಿದ್ದೀವಿ. ಇದು ನಮ್ಮ ನಾಡಿನ ಸಂಸ್ಕೃತಿಯಾಗಿದೆ. ಒಂದು ರಾಜಕಾರಣದಲ್ಲಿ ಒಬ್ಬ ರಾಜಕಾರಣಿ ತನ್ನ ಸುದೀರ್ಘವಾದ ಜನಪರ ಸೇವೆಯನ್ನು ನಿಜವಾಗಲೂ ಮಾಡಿದಂಥ ಒಬ್ಬ ರಾಜಕಾರಣಿಯ ಸಚ್ಚಾರಿತ್ರ್ಯವನ್ನು ನಾವು ಜನರಿಗೆ ತೋರಿಸೋದಿದೆಯಲ್ಲ, ಅದು ನಮ್ಮ ನಾಡಿನ ಪ್ರತೀಕ ಸಂಸ್ಕೃತಿ ಅಂತ ನಾನು ತಿಳ್ಕೊತೀನಿ, ಭಾವಿಸ್ತೀನಿ. ಇಲ್ಲಿರ್ತಕ್ಕಂಥ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳಿಗೆ ನಾನು ನಿವೇದನೆ ಮಾಡ್ಕೊಂಡಿದ್ದೀನಿ. ಹಾವೇರಿ ಜಿಲ್ಲೆ ಅಷ್ಟೇ ಅಲ್ಲ, ಶಾಲಾ ಮಕ್ಕಳಿಗಾಗಿ ಈ ಪ್ರದರ್ಶನವನ್ನು ಪ್ರತಿ ಒಂದು ವಾರದ ಒಂದು ದಿವಸ ಮೀಸಲಾಗಿಟ್ಟು ಅದನ್ನು ಶಿಕ್ಷಣಾಧಿಕಾರಿಗಳಿಗೆ ವಿಸ್ತರಿಸಿ ಅವ್ರನ್ನ ಇಲ್ಲಿ ಕರ್ಕೊಂಬಂದು ನಮ್ಮ ನಾಡಿನ ಸಂಸ್ಕೃತಿ ಪ್ರತೀಕವಾಗಿರ್ತಕ್ಕಂಥ ಪ್ರದರ್ಶನವನ್ನು ನೋಡಲಿಕ್ಕೆ ಅನುಕೂಲ ಮಾಡಿಕೊಡೋದ್ರ ಮೂಲಕ ನಮ್ಮ ದೇಶದ ಅತ್ಯುನ್ನತ ರಾಜಕಾರಣಿಯಾಗಿದ್ದಂಥ ಗುದ್ಲೆಪ್ಪ ಹಳ್ಳಿಕೇರಿಯವರನ್ನು ನಾವು ಈ ರೀತಿ ಸ್ಮರಿಸೋದ್ರ ಮೂಲಕ ಅವರಿಗೆ, ಅವರ ಕುಟುಂಬಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತೀವಿ ಅಂತ ನಾನು ಭಾವಿಸ್ತೇನೆ.